Hello friends, welcome to my channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ನೋಡುವ, ಸ್ಕ್ರೀನ್ ಮೇಲೆ ಕಾಣ್ತಾರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇವತ್ತೊಂದು ಸಿಂಪಲ್ಲಾಗಿ ಮೇಥಿ ಮತ್ತು ತೊಗರಿಕಾಯಿ. ಈಗೆಲ್ಲ ತೊಗರಿಕಾಯಿ ಸೀಸನ್ನು, ತೊಗರಿಕಾಯಿ, ಅವರೆಕಾಯಿ, ಹಲಸಂಡೆಕಾಯಿ, ಹಣ್ಣುಳ್ಳಿಕಾಯಿ ಯಾವ್ದು ಹಾಕಿದ್ರೂ ಪಲಾವ್ ಆಗುತ್ತೆ. ಆದರೆ ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿರುತ್ತೆ. ಸೊ ನಾನು ಮೆಂತ್ಯ ಸೊಪ್ಪು ಮತ್ತು ತೊಗರಿಕಾಯಿ ಹಾಕಿ ಇವತ್ತು ಸಿಂಪಲ್ಲಾಗಿ ಪಲಾವ್ ಮಾಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ನೀವು ಅದೇ ರೀತಿ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ. ಫಸ್ಟ್ ನಾನು ಇಲ್ಲಿ ಒಂದು ಪಾತ್ರೆಯಲ್ಲಿ ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅದು ಬಿಸಿ ಆಗಬೇಕು ಫ್ರೆಂಡ್ಸ್. ಹಸಿ ಇಲ್ಲಾಂದರೆ, ಬಿಸಿ ಆಗಿಲ್ಲ ಅಂದರೆ ಅದು ಎಣ್ಣೆ ಎಣ್ಣೆ ಸ್ಮೆಲ್ ಬರುತ್ತೆ. ಸೊ ಅದೆಲ್ಲ ಬೇಡ, ಚೆನ್ನಾಗಿ ಎಣ್ಣೆ ಕಾಯಬೇಕು. ಎಣ್ಣೆ ಕಾದ್ಮೇಲೆ ನಾನಿಲ್ಲಿ ಒಂದು ಗೆಡ್ಡೆ ಈರುಳ್ಳಿ ಕುಯ್ಕೊಂಡಿದ್ದೀನಿ. ಈರುಳ್ಳಿನ ಎಣ್ಣೆಯಲ್ಲಿ ಹಾಕಬೇಕು. ಅದರೊಟ್ಟಿಗೆ 2 ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕಾಲಿಂಚು ಶುಂಠಿ, ಮತ್ತು ಒಂದು ಐದಾರು, ಒಂದು ಪೀಸ್ ಚಕ್ಕೆ, ಐದಾರು ಲವಂಗ, ಖಾರಕ್ಕೆ 4 ಹಸಿಮೆಣ್ಸಿನ್ಕಾಯಿ. ನಿಮಗೆ ಖಾರ ಬೇಕಂದರೆ ನೀವು ಇನ್ನೂ ಒಂದು ಆ್ಯಡ್ ಮಾಡ್ಕೋಬೋದು. ನಮಗೆ ಖಾರ ಕಮ್ಮಿ ಸಾಕು ಅಂತ, ಮಕ್ಕಳು ತಿನ್ನೋದಲ್ವ, ಸ್ಕೂಲಿಗೆ ಟಿಫನು ಫ್ರೆಂಡ್ಸ್ಗಳೆಲ್ಲ ತಿಂತಾರೆ ಅಂತ ಖಾರ ಕಮ್ಮಿ ಹಾಕಿದ್ದೀನಿ. ಮತ್ತು ಇಲ್ಲಿ 3 ಟೊಮೊಟೊ ಹಾಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದು ಎಣ್ಣೆಲಿ ತಾನೇ ಫ್ರೈ ಆಗುತ್ತೆ. ಸೊ ಇದಿಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಇಷ್ಟು ಟೊಮೊಟೊ ಮೆತ್ತಗಾಗಬೇಕು, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕಲರ್ ಬಿಡಬೇಕು. ಸೊ ಇಷ್ಟು ಬೆಂದಾದಮೇಲೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದನ್ನು ಎಣ್ಣೆಯಲ್ಲಿ ಹುರ್ಕೋಬೇಕು. ಅದನ್ನು ತಣ್ಣಗಾಗಕ್ಕೆ ಬಿಟ್ಬಿಡಿ. ಅದು ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಅದಾದಮೇಲೆ ಈಗೊಂದು ಕುಕ್ಕರನ್ನು ಇಡಿ, ನೀವು ಪಾತ್ರೆ ಆದರೆ ಇಡಿ. ಸೊ ಮಕ್ಕಳಿಗೆ ಬೇಗ ಮಾಡೋದ್ರಿಂದ ನಾವು ಕುಕ್ಕರಲ್ಲಿ ಇಡ್ತೀನಿ. ಇದು ಬೆಳಿಗ್ಗೆ 5 ಗಂಟೆಗೆ ಮಾಡಿದ್ದು. ಮಕ್ಕಳು ಟಿಫನ್ಗಳು ಕಟ್ಟಬೇಕಲ್ಲ, ಸೊ ಕುಕ್ಕರ್ ಇಟ್ಟು ಒಂದು 6-7 ಸ್ಪೂನ್ ಎಣ್ಣೆ ಹಾಕ್ಬೇಕು ಫ್ರೆಂಡ್ಸ್. ಕಮ್ಮಿ ಹಾಕಿದ್ರೆ ಅಕ್ಕಿ ಅನ್ನ ತಿನ್ನೋಕ್ಕಾಗಲ್ಲ. ಎಣ್ಣೆ ಕಾದ್ಮೇಲೆ ನಾನಿಲ್ಲಿ 2 ಪಲಾವ್ ಎಲೆ ಮತ್ತು ಸಣ್ಣದಾಗಿ ಕಟ್ ಮಾಡಿರೋ ಫ್ರೆಶ್ ಆಗಿರೋ ಮೆಂತ್ಯ ಸೊಪ್ಪು ಹಾಕಿದ್ದೀನಿ. ಮೆಂತ್ಯ ಸೊಪ್ಪು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು, ಅದು ಕಹಿ ಅಂಶನೆಲ್ಲ ಬಿಡುತ್ತೆ. ಸೊ ನಮಗೆ ಕಸರೆ ಅಂತ ಏನು ಅನಿಸಲ್ಲ. ಅದಾದಮೇಲೆ ನಾನಿಲ್ಲಿ 2 ಇಡೀ ತೊಗರಿಕಾಯಿ ತಗೊಂಡಿದ್ದೀನಿ, ಹಸಿ ತೊಗರಿಕಾಯಿ. ತುಂಬಾ ಟೇಸ್ಟಾಗಿರುತ್ತೆ. ಈಗೆಲ್ಲ ಸೀಸನ್ ಆಗಿರೋದ್ರಿಂದ ಸೂಪರಾಗಿರುತ್ತೆ ಫ್ರೆಂಡ್ಸ್ ತೊಗರಿಕಾಯಿ ಪಲಾವು, ತೊಗರಿಕಾಯಿ ಸಾರು. ಮೊನ್ನೆ ನಾನು ತೊಗರಿಕಾಯಿ ಸಾರು ಮಾಡಿ ಮಿಕ್ಕಿರೋ ಕಾಳಲ್ಲಿ ನಾನಿವತ್ತು ಪಲಾವ್ ಮಾಡಿದ್ದೀನಿ. ಸೊ ತೊಗರಿಕಾಯಿ ಹಾಕಿ ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಅದು ಬೇಯಿಸ್ಕೊಂಡಾದ್ಮೇಲೆ ನಾವೇನು ರುಬ್ಬಿಟ್ಟಿರ್ತೀವಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿರೋ ಮಸಾಲೆ, ಸೊ ಅದನ್ನು ಹಾಕಿ ಚೆನ್ನಾಗಿ 5 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಅದು ಫ್ಲೇವರು ಇನ್ನೂ ಡಿಫ್ರೆಂಟಾಗಿ ಬರುತ್ತೆ. ಸೊ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಸೊ ನೋಡಿ, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾವು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಯಾಕಂದರೆ ತಳ ಹಿಡ್ಕೊಂಬಿಡತ್ತೆ. ನಾವು ಜೋರಾಗಿ ಇಟ್ಟಿರ್ತೀವಲ್ಲ ಬೇಗ ಬೇಗ ಮಾಡಬೇಕಂತ, ಸೊ ಅದಕ್ಕೋಸ್ಕರ ತಳ ಹಿಡ್ಕೊಬಿಡತ್ತೆ. ನಿಧಾನಕ್ಕೆ ಮಾಡೋದಾದರೆ ಸಣ್ಣಗಿಟ್ಟು ಮಾಡ್ಬೋದು, ನಮಗೆ ಟಿಫನ್ಗಳು ಕಟ್ಟಬೇಕಲ್ಲ. ಸೊ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಇದರಲ್ಲಿ ನಿಮಗೆ ಆಪ್ಷನ್ ಬಂದು 1 ಸ್ಪೂನ್ ಧನಿಯಾ ಪುಡಿ ಹಾಕ್ಬೋದು, ಇಲ್ಲ ಚಿಕನ್ ಮಸಾಲ ಹಾಕ್ಬೋದು, ಇಲ್ಲ ಗರಂ ಮಸಾಲ ಹಾಕ್ಬೋದು. ನಾನಿಲ್ಲಿ 1 ಸ್ಪೂನ್ ಗರಂ ಮಸಾಲ ಹಾಕಿದ್ದೀನಿ ಮತ್ತು 1/4 ಚಮಚ ಅರಶಿನ. ಇದಿಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಾವೇನು ಈಗ ತೊಳೆದಿಟ್ಟಿರ್ತೀವಲ್ಲ ಅಕ್ಕಿ ಫ್ರೆಂಡ್ಸ್, ಇದಾದಮೇಲೆ ನಾವು ಮನೆಯಲ್ಲೇ ಮಾಡಿರೋ ಮೊಸ್ರು ಹಾಕಿದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಹಾಲಿದೆ, ಹಸು ಇದ್ದಾವೆ, ನಾನು ಮೊಸ್ರು ಹಾಕಿದ್ದೀನಿ. ಸೊ ಈಗ ನೋಡಿದ್ರೆ ಎಲ್ಲ ಕಡೆ ಕಲಬೆರಕೆ, ಪನ್ನೀರು ಕಲಬೆರಕೆ ಅಂತಾರೆ. ಸೊ ಮೊಸರಾಗಿ ಇನ್ನೇನು ಬರುತ್ತೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ನಾನು ಮನೆಯಲ್ಲೇ ಮಾಡ್ತೀನಿ. ಸೊ ಮನೆ ಮೊಸ್ರು ಹಾಕಿದ್ದೀನಿ. ಮನೆ ಮೊಸ್ರು ಹಾಕಿ ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ನಾನಿಲ್ಲಿ 3 ಗ್ಲಾಸ್ ಅಕ್ಕಿ ತೊಳೆದಿಟ್ಟಿದ್ದೀನಿ. ತೊಳೆದು ಅಕ್ಕಿನ ಮಸಾಲೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಏನು ಮಿಕ್ಸ್ ಮಾಡ್ಕೋಬೇಕಂದ್ರೆ ಅಕ್ಕಿ ನಮಗೆ ಅನ್ನ ಒಡೆಯಲ್ಲ, ಅರ್ಧ ಅರ್ಧ ಡಿವೈಡ್ ಆಗಲ್ಲ, ಚೆನ್ನಾಗಿ ಮಸಾಲೆ ಹೊಂದ್ಕೋಬೇಕು. ಯಾಕಂದರೆ ನಾವು ಇನ್ನೂ ನೀರು ಹಾಕಿಲ್ಲ, ಆ ಮಸಾಲೆ ಎಣ್ಣೆ ಹಾಗೆ ಇರುತ್ತಲ್ಲ. ಸೊ ಅದಕ್ಕೋಸ್ಕರ ಅಕ್ಕಿನ ಚೆನ್ನಾಗಿ ನಾವು ಕೈ ಆಡಿಸ್ಕೊಂಡು ಒಂದೊಂದು ಅಕ್ಕಿಗೂ ಮಸಾಲೆ ಹೊಂದ್ಕೋಬೇಕು. ಹೊಂದ್ಕೊಂಡಾದಮೇಲೆ ಸ್ವಲ್ಪ ಮಿಕ್ಕಿರೋ ಮಸಾಲೆ ಮಿಕ್ಸಿನಲ್ಲಿ ಇರುತ್ತಲ್ಲ, ಸೊ ಅದು ಎಲ್ಲ ಸೇರಿಸ್ಕೊಂಡು ತೊಳ್ಕೊಂಡು ಅಕ್ಕಿ ನೀರಿಗೆ ಮಸಾಲೆ ನೀರು ಎಲ್ಲ ಸೇರಿ ನಾವು ಕುಕ್ಕರ್ಗೆ 3 ಗ್ಲಾಸ್ ಅಕ್ಕಿ ಹಾಕಿರೋದ್ರಿಂದ 5 ಗ್ಲಾಸ್ ನೀರು ಹಾಕಿದ್ರೆ ಸಾಕು ಫ್ರೆಂಡ್ಸ್. 1 ಗ್ಲಾಸ್ ಸ್ಕಿಪ್, ಯಾಕಂದರೆ 1 ಗ್ಲಾಸ್ ಮಸಾಲೆ ನೀರಿರುತ್ತೆ, ಇನ್ನೊಂದು ಗ್ಲಾಸ್ ಹಾಕ್ಬಿಟ್ರೆ ಅದು ತುಂಬ ನೀರಾಗೋಗುತ್ತೆ. ಸೊ ನೀವು ಮಾಡೋ ಕುಕ್ಕರ್ಗೆ ಎಷ್ಟು ಅಂತ ನಿಮಗೆ ಕ್ವಾಂಟಿಟಿ ಗೊತ್ತಿರುತ್ತೆ. ಸೊ ಅದ್ರ ಮೇಲೆ ನೀವು ಡಿಪೆಂಡ್ ಮಾಡಿ ನೀವು ನೀರನ್ನು ಹಾಕ್ಕೊಳ್ಳಿ. ಇಷ್ಟು ನೀರು ಹಾಕಿ ಚೆನ್ನಾಗಿ ಕಲಸಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪೇ ಮೇಯ್ನ್ ಇಂಪಾರ್ಟೆಂಟ್ ಅಲ್ವಾ. ಸೊ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಇನ್ನೊಂದು ಸತಿ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಉಪ್ಪು ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು, ಇಲ್ಲಾಂದರೆ ಕುಕ್ಕರ್ ಕಡೆ ಒಂದೇ ಕಡೆ ನಿಂತು ಬಿಡುತ್ತೆ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಸ್ಪ್ರೆಡ್ ಮಾಡಾದ್ಮೇಲೆ ಕುಕ್ಕರ್ ಮುಚ್ಚಿ 2 ವಿಸಿಲ್ ಸಾಕು ಫ್ರೆಂಡ್ಸ್. 2 ವಿಸಿಲ್ ಬೇಯಿಸಿದ್ರೆ ನೋಡಿ ಈ ಥರ ಸುಮಧುರವಾದ ಘಮಘಮವಾದ ರುಚಿಕರವಾದ ತೊಗರಿಕಾಯಿ ಮೆಂತ್ಯ ಪಲಾವ್ ರೆಡಿ ಆಗುತ್ತೆ. ಸೊ ಮಸಾಲೆ ಒಂದೇ ಕಡೆ ಇರುತ್ತೆ. ಸೊ ನೀವೇನು ಮಾಡಬೇಕು, ಚೆನ್ನಾಗಿ ಇಲ್ಲ ಒಂದು ದೊಡ್ಡ ಪಾತ್ರೆನಲ್ಲಿ ಹಾಕಿ ನೀವು ಕಲಿಸ್ಕೊಬೋದು. ನಮಗೆ ಟೈಮ್ ಇರಲ್ಲ, ಅಷ್ಟೊಂದು ಪೇಷನ್ಸ್ ಇರಲ್ಲ. ಸೊ ಅದೇ ಪಾತ್ರೆಯಲ್ಲಿ ಚೆಲ್ದಿರ ಆದಷ್ಟು ಟ್ರೈ ಮಾಡ್ತೀವಿ, ಆದರೂ ಸ್ವಲ್ಪ ಬಿದ್ದುಬಿಡತ್ತೆ. ಸೊ ಇಷ್ಟಾದಮೇಲೆ ಬಿಸಿ ಬಿಸಿ ತೊಗರಿಕಾಯಿ ಪಲಾವ್ ರೆಡಿಯಾಗಿದೆ. ನಾನು ಮಕ್ಕಳಿಗೆ ಟಿಫನ್ ಕಟ್ಟಿದ್ದೀನಿ. ಹೇಗನ್ನಿಸ್ತು, ನೀವೇನು ಮಾಡಬೇಕು, ಇದೇ ಥರ ಮಾಡಿ ನೋಡಿ ಕಮೆಂಟ್ ಮಾಡಿ ಹೇಗನ್ನಿಸ್ತು ಅಂತ. ಓಕೆನಾ friends, take care, bye bye, love you.